ಈ ದಿನ ನನಗೆ ತುಂಬ ಸಖತ್ ಒಳ್ಳೆಯ ದಿನ. ಯಾಕಪ್ಪ ಅಂದರೆ ನಾನು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೋಸ್ಕರ ಅಂದರೆ donne ಬಿರಿಯಾನಿ ತಿನ್ನೋಕ್ಕೆ. donne ಬಿರಿಯಾನಿ, ಅದರಲ್ಲೂ ಹನುಮಂತು donne ಬಿರಿಯಾನಿ ತಿನ್ನೋಕ್ಕೆ ಹೋಗ್ತಾ ಇದ್ದೀನಿ ಚಿಕ್ಕಮಂಗ್ಳೂರಲ್ಲಿರುವ ಹನ್ನ ಹನುಮಂತು donne ಬಿರಿಯಾನಿಗೆ. ನೋಡಿ, ಇಲ್ಲಿ ಒಳಗಡೆ ಹೋಗೋಣ ಬನ್ನಿ. donne ಬಿರಿಯಾನಿ ಪಿಕ್ಚರ್ ಹಾಕಿದ್ದಾರೆ, ನೋಡಿದ ತಕ್ಷಣ ಟೆಂಪ್ಟ್ ಆಯಿತು. ಈ ಒಳಗಡೆ ಹೋದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು, ಅದನ್ನು ನೋಡಿ ಖುಷಿ ಆಯಿತು. ಯಾಕೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ಬೋದು ಈ ಹೋಟೆಲ್ಗೆ. ನೋಡೋಣ, ಈಗ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೋಸ್ಕರ ಅಂದರೆ donne ಬಿರಿಯಾನಿಗೋಸ್ಕರ. ಹಾಗೆಯೇ ಲಾಲಿಪಾಪ್ ಕೂಡ ಆರ್ಡ್ರ್ ಮಾಡಿದ್ದೀನಿ. ಯಾವ ರೀತಿ ಇದೆ ಟೇಸ್ಟ್ ಅಂತ ನೋಡೋಣ. ಬಂದೇ ಬಿಡ್ತು donne ಬಿರಿಯಾನಿ. ನೋಡಿ, ನೋಡೋಕ್ಕೆ ಎಷ್ಟು ಸಖತ್ತಾಗಿದೆ. ಆಹಾ, ಬಾಯಲ್ಲಿ ನೀರು ಕೂಡ ಬರ್ತಾ ಇದೆ. ಹಾಂ, ಟೇಸ್ಟ್ ಮಾಡೋ ಸಮಯ ಬಂದೇ ಬಿಡ್ತು. ಬನ್ನಿ ಈಗ ಟೇಸ್ಟ್ ಮಾಡೋಣ. ಆಹಾ, ನೋಡೋಕ್ಕೆ ಮಾತ್ರ ತುಂಬ ಸಖತ್ತಾಗಿದೆ. ಸ್ಮೆಲ್ ಕೂಡ ತುಂಬ ಘಮ ಘಮ ಅಂತ ಬರ್ತಾ ಇದೆ. ತುಂಬ ಅಂದರೆ ತುಂಬ ಟೆಂಪ್ಟ್ ಆಗ್ತಾ ಇದೆ, ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಈಗ ನೋಡಿ, ಇಲ್ಲಿ ನೋಡೋದಕ್ಕೆ ತುಂಬ ಉದುರುದ್ರಾಗಿ ಬಂದಿದೆ ಬಿರಿಯಾನಿ. donne ಬಿರಿಯಾನಿ ತುಂಬ ಉದುರುದ್ರಾಗಿ ಬಂದಿದೆ. ಮತ್ತು ಪೀಸ್ ಕೂಡ ತುಂಬ ಧಾರಾಳವಾಗಿ ಹಾಕಿದ್ರು. ಆದರೆ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಯಾಕಪ್ಪ ಅಂದರೆ ನನಗೆ ಆಸರ ಆಗುತ್ತೆ. <laughs> ಹಾಗೇನಿಲ್ಲ, ನೀವೇನು ತಪ್ಪು ತಿಳ್ಕೊಬೇಡಿ. ಈ ಬಿರಿಯಾನಿಗಂತೂ ತುಂಬ ಪೀಸ್ಗಳು ಜಾಸ್ತಿ ಹಾಕಿದ್ರು. ಅದು ಒಳಗಡೆ ಇದೆ, ಇದರೊಳಗಡೆ ಇದೆ, ಇದರೊಳಗಡೆ ಇದೆ. ತುಂಬ ಸಖತ್ತಾಗಿತ್ತು. ಪೀಸ್ ಮಾತ್ರ ಧಾರಾಳವಾಗಿ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ನೀವೊಂದ್ಸಲಿ ಟ್ರೈ ಮಾಡಿ, ಚಿಕ್ಕಮಂಗ್ಳೂರಲ್ಲಿರೋರು ಮತ್ತು ಆ ಸೈಡ್ ಹೋಗೋರು ಎಲ್ಲರೂ ಟ್ರೈ ಮಾಡಿ. ಆಮೇಲೆ ಇಲ್ಲಿ ಲಾಲಿಪಾಪ್ ಲಾಲಿಪಾಪ್ ಆರ್ಡ್ರ್ ಮಾಡಿದ್ದೆ. ತುಂಬಾ ನೋಡೋಕ್ಕೆ ಲಾಲಿಪಾಪ್ ಥರನೇ ಇದೆ, ಆದರೆ ಟೇಸ್ಟ್ ಮಾತ್ರ ಕಬಾಬ್ ಟೇಸ್ಟ್ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಚಿಕನ್ ಲಾಲಿಪಾಪ್ ಕೂಡ ಸೂಪರಾಗಿತ್ತು, ಬಿರಿಯಾನಿ ಕೂಡ ಸೂಪರಾಗಿತ್ತು. ಎರಡು ಕೂಡ ತುಂಬಾ ಅಲ್ಟಿಮೇಟ್ ಆಗಿತ್ತು. ನೀವು ಕೂಡ ಈ ಹೋಟೆಲ್ಗೆ ವಿಸಿಟ್ ಮಾಡ್ಬೋದು, ತಿನ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿನಗೆ ಏನೋ ಬೇಕು? ಬೆಳ್ಳುಳ್ಳಿ ಕಬಾಬ್.